ಆತ್ಮೀಯ ರೈತ ಬಾಂಧವರೇ ಹಾಗೂ ಕೇಳುಗರೆ, ಇಂದಿನ ಕೃಷಿ ರಂಗ ಕಿಸಾನ್ವಾಣಿ ಕಾರ್ಯಕ್ರಮಕ್ಕೆ ಸ್ವಾಗತ. ಇವತ್ತು ನನ್ನ ಜೊತೆಗಿದ್ದಾರೆ ಡಾಕ್ಟರ್ ಚೇತನ್ ಶರ್ಮಾ ಜಿ ಅವರು, ಸಹಾಯಕ ಪ್ರಾಧ್ಯಾಪಕರು, ಪಶುವೈದ್ಯಕೀಯ ಸ್ತ್ರೀ ರೋಗ ಹಾಗೂ ಪ್ರಸೂತಿ ಶಾಸ್ತ್ರ ವಿಭಾಗ, ಪಶುವೈದ್ಯಕೀಯ ಮಹಾವಿದ್ಯಾಲಯ, ವಿನೋಬನಗರ, ಶಿವಮೊಗ್ಗ. ಇವತ್ತು ನಮ್ಮ ಜೊತೆ ಏನಂತಂದರೆ ಹೈನುರಾಸುಗಳಲ್ಲಿ ಕಷ್ಟದ ಒಂದು ಪ್ರಸವ ಈ ಕುರಿತು ನಮ್ಮ ಕೇಳುಗರಿಗೆ, ಜಾನುವಾರು ಸಾಕಾಣಿಕೆದಾರರಿಗೆ, ಹೈನುಗಾರರಿಗೆ ಇವರು ಮಾಹಿತಿ ಮಾಡಿಕೊಡ್ಲಿಕ್ಕಿದ್ದಾರೆ. ಪ್ರಥಮವಾಗಿ ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಸ್ವಾಗತ ಕೋರುತ್ತಾ ನಮಸ್ಕಾರ ಡಾಕ್ಟರ್ ಚೇತನ್ ಶರ್ಮಾಜಿ ಅವರೇ.
ನಮಸ್ಕಾರ ಸರ್, ಎಲ್ಲ ರೈತ ಬಂಧುಗಳಿಗೂ ಕೂಡ ನನ್ನ ನಮಸ್ಕಾರಗಳು. ರೈತ ಬಂಧವರೇ, ನಿಮಗೆಲ್ಲ ತಿಳಿದಿದೆ, ಒಂದು ರಾಸು ಗರ್ಭ ಧರಿಸಿದ ನಂತರ ಅದು ಕರುವಿಗೆ ಜನನ ನೀಡಬೇಕು. ಕರುವಿಗೆ ಜನನ ನೀಡಬೇಕು ಅಂತಂದರೆ ಗರ್ಭಧಾರಣೆಯ ಅವಧಿ ಮುಗಿಯಬೇಕು. ಗರ್ಭಧಾರಣೆಯ ಅವಧಿ ಎಷ್ಟು ದಿನ ಹೈನು ರಾಸುಗಳಲ್ಲಿ ಅಂತ ಹೇಳಿದ್ರೆ ಇನ್ನೂರ ಎಂಬತ್ತರಿಂದ ಇನ್ನೂರ ತೊಂಬತ್ತು ದಿನ. ಸಾಮಾನ್ಯವಾಗಿ ಹೇಳಬೇಕು ಅಂತಂದರೆ ಒಂಬತ್ತು ತಿಂಗಳು ಒಂಬತ್ತು ದಿನ ಆದಮೇಲೆ ತುಂಬಿದ ನಂತರ ಹೈನು ರಾಸುಗಳು ಕರುವನ್ನು ಹಾಕಬೇಕು. ಅದಕ್ಕೆ ನಾವು ಪ್ರಸವ ಅಂತ ಹೇಳ್ತೇವೆ.
ಹ್ಮ್
ಸೊ ಸಾಮಾನ್ಯವಾಗಿ ಸ್ವಾಭಾವಿಕವಾಗಿ ಕರುಗಳಿಗೆ ಹೈನು ರಾಸುಗಳು ಜನನವನ್ನು ನೀಡುತ್ತವೆ. ಅದು ಸಾಮಾನ್ಯವಾಗಿ ಪ್ರಸವ ಅಂತ ನಾವು ಕರೆಯುತ್ತೇವೆ.
ಹೌದು ಸರ್, ಹೌದು. ಹ್ಮ್
ಸೊ ಇದೇ ರೀತಿ ಈಗ ಪ್ರಸವ ಆಗೋ ಸಮಯದಲ್ಲಿ ನಾವು ಯಾವ್ಯಾವ ಲಕ್ಷಣಗಳನ್ನು ಗಮನಿಸಬಹುದು ಅಂತಂದರೆ ಕೆಚ್ಚಲಿನ ಬೆಳವಣಿಗೆ.
ಹ್ಮ್ ಹ್ಮ್
ಸೊ ಹೈನು ರಾಸುಗಳು ಈಗ ಇನ್ನೇನು ಪ್ರಸವ ಅವಧಿ ಸಮೀಪ ಬರ್ತಾ ಇದೆ ಅಂತ ಹೇಳಿದಾಗ ಕೆಚ್ಚಲಿನ ಗಾತ್ರ ಹೆಚ್ಚಾಗುತ್ತದೆ.
ಹ್ಮ್ ಹ್ಮ್
ಕೆಚ್ಚಲಿನ ಗಾತ್ರಗಳೇನಿರುತ್ತೆ, ನಾಲ್ಕು ಕೆಚ್ಚಲುಗಳು ಗಾತ್ರ ಹೆಚ್ಚಾಗುತ್ತದೆ.
ಹೌದು.
ಸೊ ಊತ ಕಂಡು ಬರುತ್ತೆ.
ಹ್ಮ್
ಈ ರೀತಿ ಕೆಚ್ಚಲಿನ ಗಾತ್ರಗಳು ಪಡ್ಡೆಗಳಲ್ಲಿ ನಾಲ್ಕರಿಂದ ಐದು ತಿಂಗಳು ತುಂಬಿದ ನಂತರ ನಾವು ಗಮನಿಸ್ಬೋದು.
ಹ್ಮ್ ಹ್ಮ್
ಆದರೆ ಆಲ್ರೆಡಿ ಕರು ಹಾಕಿರ್ತವೆ, ಮುಂಚೆ ಕರು ಹಾಕಿರೋಂಥ ರಾಸುಗಳಲ್ಲಿ ಸೊ ಇದನ್ನು ಕೊನೆಯ ಎರಡರಿಂದ ಮೂರು ವಾರಗಳಲ್ಲಿ ಮಾತ್ರ ನಾವು ಈ ಕೆಚ್ಚಲಿನ ಊತನ್ನು ಕಾಣ್ಬೋದು.
ಹ್ಮ್ ಹ್ಮ್
ಅದೇ ರೀತಿ ಕೆಲವೊಮ್ಮೆ ಏನಾಗುತ್ತೆ, ಕೆಚ್ಚಲಿನ ಊತ ಸಾಕಷ್ಟು ಪ್ರಮಾಣದಲ್ಲಿ ಅಧಿಕ ಆಗುತ್ತೆ. ಅದು ಮುಂದಿನ ಎದೆ ಭಾಗವರೆಗೂ ಕೂಡ ಈ ಕೆಚ್ಚಲಿನ ಊತನ ನಾವು ಗಮನಿಸ್ಬೋದು.
ಹ್ಮ್
ಅದೇ ರೀತಿ ಕೊನೆಯ ಎರಡು ತಿಂಗಳು ನಿಮಗೆ ತಿಳಿದಿರೋ ಹಾಗೆ ಗರ್ಭಧರಿಸಿದಂಥ ಏಳು ತಿಂಗಳ ನಂತರ ನಾವು ಡ್ರೈ ಪೀರಿಯಡ್ ಅಂತ ಹೇಳ್ತೀವಿ.
ಹ್ಮ್ ಹ್ಮ್
ಸೊ ಹೈನು ಒಂದು ವೇಳೆ ಹಾಲು ಕೊಡ್ತಿರೋ ರಾಸುಗಳಾಗಿದ್ದರೆ ಹಾಲು ಕೊಡೋದನ್ನು ನಿಲ್ಲಿಸಬೇಕಾಗುತ್ತೆ.
ಹ್ಮ್
ಇದನ್ನು ನಾವು ಎರಡು ತಿಂಗಳುಗಳ ಡ್ರೈ ಪೀರಿಯಡ್ನ ಮೇಂಟೈನ್ ಮಾಡಲೇಬೇಕು. ಅಂದರೆ ಎರಡು ತಿಂಗಳು ಹಾಲು ಕರಿಯೋದನ್ನ ನಿಲ್ಲಿಸಬೇಕು.
ಹ್ಮ್
ಯಾಕೆ ಹಾಲು ಕರಿಯೋದನ್ನ ನಿಲ್ಲಿಸಬೇಕು ಅಂತ ಹೇಳಿದರೆ ಕೆಚ್ಚಲಿನ ಕೋಶಗಳೇನಿರುತ್ತೆ ಅದ್ರ ಬೆಳವಣಿಗೆ ಆಗಬೇಕು.
ಹ್ಮ್
ಅಧಿಕ ಹಾಲಿನ ಇಳುವರಿ ಪಡಿಬೇಕು ಅಂತ ಅಂದರೆ ಎರಡು ತಿಂಗಳುಗಳ ಕಾಲ ಹಾಲನ್ನು ಕರಿಯೋದನ್ನು ನಿಲ್ಲಿಸಬೇಕು.
ಹಾಂ ಹ್ಮ್
ಈ ರೀತಿ ಹಾಲನ್ನ ಕರಿಯೋದನ್ನ ನಿಲ್ಲಿಸ್ತೀರಾ, ತದನಂತರ ಪ್ರಸವ ಸಮೀಪ ಆಗ್ತಿದ್ದಂಗೆ ಕೆಚ್ಚಲಿನ ಬೆಳವಣಿಗೆ ಆಗುತ್ತೆ, ಕೆಚ್ಚಲಿನಲ್ಲಿ ಊತ ಕಾಣುತ್ತೆ.
ಹ್ಮ್ ಹ್ಮ್
ಅದೇ ರೀತಿ ಇನ್ನೇನು ಪ್ರಸವ ಸಮೀಪಿಸ್ತಿದೆ ಅಂತ ಹೇಳಿದಾಗ ಕೆಚ್ಚಲಿನ ತೊಟ್ಟುಗಳೇನಿರುತ್ತೆ ಅದು ಊತ ಕಾಣಿಸುತ್ತೆ.
ಹ್ಮ್
ಸೊ ಊತ ಇರುತ್ತೆ. ಅದೇ ರೀತಿ ನಾವು ಅದನ್ನು ಕರೆದು ನೋಡಿದಾಗ ಹಳದಿ ಬಣ್ಣದ ಗಿಣ್ಣದ ಹಾಲನ್ನ ನಾವು ಕಾಣ್ತೀವಿ.
ಹ್ಮ್
ಸೊ ಮೊದಲು ಏನಾಗುತ್ತೆ ಅಂತಂದರೆ ಜೇನಿನ ತರಹ ಬರ್ತಾ ಇರುತ್ತೆ.
ಹ್ಮ್ ಹ್ಮ್
ಪ್ರಸವ ಸಮೀಪ ಬಂದಾಗ ಹಳದಿ ಬಣ್ಣದ ಗಟ್ಟಿಯಾದ ಕೊಲೆಸ್ಟ್ರಾಲ್ ಗಿಣ್ಣದ ಹಾಲನ್ನ ನಾವು ಕಾಣ್ಬೋದು.
ಹ್ಮ್ ಹ್ಮ್
ಇದು ಕೆಚ್ಚಲಿನ ಬೆಳವಣಿಗೆಯಲ್ಲಿ ನೀವು ಗಮನಿಸಬೇಕಾದ ಅಂಶಗಳು. ಅದೇ ರೀತಿ ಮಡಲು ಅಂತ ನಾವು ಹೇಳ್ತೀವಿ, ಹಿಂದಿನ ಭಾಗ, ಬಾಲದ ಸುತ್ತಮುತ್ತಲಿನ ಭಾಗ ಏನಿರುತ್ತೆ ಅದು ಸಡಿಲಗೊಳ್ಳುತ್ತೆ. ನಾವು ಅದಕ್ಕೆ ಪೆಲ್ವಿಕ್ ರಿಲ್ಯಾಕ್ಸೇಷನ್ ಅಂತ ಹೇಳ್ತೀವಿ.
ಹ್ಮ್
ಸೊ ಈ ಮಡಲಿನ ಸಡಿಲಿಕೆಯನ್ನು ಕೂಡ ನೀವು ಗಮನಿಸಬೇಕಾಗತ್ತೆ. ಸೊ ಕೊನೆಯ ಒಂದು ತಿಂಗಳಲ್ಲಿ ಮಡಲು ಕೂಡ ಸಡಿಲ ಆಗ್ತಾ ಬರುತ್ತೆ.
ಹ್ಮ್
ಸೊ ಈ ರೀತಿ ಸಡಿಲ ಆಗ್ತಾ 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 ಯೋನಿ ತುಟಿಗಳೇನಿರುತ್ತೆ, ಯೋನಿ ತುಟಿಗಳು ಕೂಡ ಅವು ಜೋತ್ ಬೀಳ್ತವೆ, ಅದು ಊತ ಬರುತ್ತೆ, ಜೋತ್ ಬೀಳುತ್ತೆ ಆ್ಯಂಡ್ ಸಡಿಲ ಆಗುತ್ತೆ.
ಹ್ಮ್ ಹ್ಮ್ ಹಾಂ ಹಾಂ
ಸೊ ಪೂರ್ತಿ ಮಡಲು ಏನಾಗುತ್ತೆ, ಸಡಿಲಗೊಳ್ಳುತ್ತದೆ. ಈ ರೀತಿ ಪೂರ್ತಿಯಾಗಿ ಸಡಿಲಗೊಳ್ತಿದೆ ಅಂತಂದರೆ ಇಪ್ಪತ್ನಾಲ್ಕರಿಂದ ನಲವತ್ತೆಂಟು ಗಂಟೆ, ಅಂದರೆ ಒಂದರಿಂದ ಎರಡು ದಿನದಲ್ಲಿ ಕರುವಿಗೆ ಜನನ ನೀಡುತ್ತೆ ಹೈನುರಾಸು ಅಂತ ನೀವು ಅಂದಾಜಿಸ್ಬೋದು.
ಹ್ಮ್ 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 ಅಂದಾಜಿಸ್ಬೋದು. ಹಾಂ
ಸೊ ಅದೇ ರೀತಿ ಇನ್ನೇನು ಕರು ಹಾಕುತ್ತೆ ಅಂತ ಅಂದಾಗ ಪ್ರಸವದ ಸಮಯದಲ್ಲಿ ಬಿಳಿ ಬಣ್ಣದ ಗೊಣ್ಣೆಯಂತಹ ಮ್ಯೂಕಸ್ ಅಥವಾ ಲೋಳೆ ಅಂತ ನಾವೇನು ಹೇಳ್ತೀವಿ ಅದನ್ನು ನೀವು ಕಾಣಿಸ್ಬೋದು.
ಹ್ಮ್ ಹ್ಮ್
ಅದನ್ನು ನಾವು ಸರ್ವೈಕಲ್ ಸೀಲ್ ಅಂತ ಹೇಳ್ತೀವಿ. ಈ ಸರ್ವೈಕಲ್ ಸೀಲ್ ಆಗುತ್ತೆ, ಲಿಕ್ವಿಫೈ ಆಗುತ್ತೆ.
ಹಾಂ
ಲಿಕ್ವಿಫೈ ಆಗುತ್ತೆ ಅಂದರೆ ಅದನ್ನು ಕರಗಿ ಬಿಳಿಗೆ ಗಟ್ಟಿಯಾದ ಲೋಳೆ ನೇತಾಡ್ತಾ ಇರುತ್ತೆ.
ಹ್ಮ್
ಸೊ ಇದನ್ನು ಕೂಡ ನೀವು ಗಮನಿಸಿದರೆ ಸೊ ಹೈನು ರಾಸುಗಳು ಪ್ರಸವಕ್ಕೆ ರೆಡಿಯಾಗಿದೆ ಅಂತ ಅರ್ಥ.
ಹ್ಮ್ ಇದು ಸ್ವಾಭಾವಿಕ ಒಂದು ಪ್ರಸವ ಆಗತಕ್ಕಂಥ ಒಂದು ಪ್ರಕ್ರಿಯೆ.
ಮಡ್ಲು ಸಡಿಲಗೊಳ್ಳುತ್ತೆ.
ಹಾಂ ಹ್ಮ್
ಸೊ ಈ ಗೊಣ್ಣೆ ಥರ ಲೋಳೆ, ಗಟ್ಟಿಯಾದ ಲೋಳೆ ಜೋತಾಡ್ತಾ ಇರುತ್ತೆ.
ಹ್ಮ್
ಮತ್ತು ಹಸುಗಳಲ್ಲೂ ಕೂಡ ಅದಕ್ಕೆ ಲಕ್ಷಣಗಳನ್ನ, ಕೆಲವು ಲಕ್ಷಣಗಳನ್ನ ನೀವು ಗಮನಿಸಬೇಕಾಗತ್ತೆ. ಸೊ ಪ್ರಸವ ಹತ್ರ ಬರ್ತಿದ್ದಂಗೆ ರಾಸುಗಳು ಏನಾಗುತ್ತೆ ಅಂತಂದರೆ ಕೆಲವೊಮ್ಮೆ ಮೇವು ತಿನ್ನೋದನ್ನು ಬಿಡುತ್ತೆ.
ಹಾಂ ಹಾಂ ಹ್ಮ್
ಅವು ಏನಾಗುತ್ತೆ ಅಂತಂದರೆ ಕುತ್ಕೊಳ್ಳೋದು, ಎದೇಳೋದು, ಚಡ್ಪಡಿಕೆ ಅಂತ ನಾವು ಏನು ಹೇಳ್ತೀವಿ.
ಹ್ಮ್ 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 ಹೌದು ಹೌದು ಹ್ಮ್ ಹ್ಮ್ ಹ್ಮ್
ಸೊ ಒಂದೇ ಕಡೆ ಇರೋದಿಲ್ಲ, ಆ ಥರ ಚಡ್ಪಡಿಕೆ ಇರುತ್ತೆ. ತಿಣ್ಕೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ತಿಣ್ಕೋದು ಅಂತಂದರೆ ಮೂಕುರಿಯೋದು, ಕಷ್ಟಪಡೋದು, ಕರು ಹಾಕಲಿಕ್ಕೆ ಕಷ್ಟಪಡುತ್ತಲ್ಲ ಆ ರೀತಿ ಕಷ್ಟಪಡುವ ಲಕ್ಷಣಗಳು ಕಾಣುತ್ತೆ.
ಹೌದು ಹ್ಮ್
ಹಾಗೆಯೇ ಬೆನ್ನು ಆರ್ಚ್ ಬ್ಯಾಕ್ ಅಂತ ಹೇಳ್ತೀವಿ. ಸೊ ಬೆನ್ನನ್ನು ಮೇಲ್ಗಡೆ ತೊಗೊಂಡಿರುತ್ತೆ, ಯಾಕೆ ಕಷ್ಟಪಡ್ತಾ ಇರುತ್ತಲ್ಲ ಆ ಸಮಯದಲ್ಲಿ.
ಹ್ಮ್ ಹಾಂ ಹ್ಮ್
ಸೊ ಅದೇ ರೀತಿ ಬಾಲ ಏನಿರುತ್ತೆ, ಬಾಲನ ಮೇಲೆ ಎತ್ತಿಡ್ದಿರುತ್ತೆ. ಸೊ ಈ ರೀತಿ ಲಕ್ಷಣಗಳನ್ನ ನೀವು ಗಮನಿಸಿದರೆ ಸೊ ಹೈನು ರಾಸುಗಳು ಪ್ರಸವಕ್ಕೆ ರೆಡಿ ಆಗ್ತಿದೆ ಅಂತ ಅರ್ಥ.
ಹ್ಮ್ ಹ್ಮ್
ಸೊ ಇದು ಪ್ರಸವಕ್ಕೆ ರೆಡಿ ಆಗ್ತಿದೆ ಅಂದರೆ ಪ್ರಸವದ ಸಮಯ ಸಮೀಪಿಸ್ತಿದೆ ಅಂತ ಅರ್ಥ.
ಹ್ಮ್
ಸೊ ಪ್ರಫ ಪ್ರಸವದ ಸಮಯ ಸಮೀಪಿಸ್ತಿದೆ ಅಂದಾಗ ಕರುಗಳು ಕೂಡ ತನ್ನ ಸ್ವಾಭಾವಿಕವಾಗಿ ಆಚೆ ಬರಲಿಕ್ಕೆ ತನ್ನ ಪೊಸಿಷನ್ನ ಚೇಂಜ್ ಮಾಡ್ಕೊಳ್ತವೆ.
ಹ್ಮ್ ಹ್ಮ್ ಹ್ಮ್
ಚೇಂಜ್ ಮಾಡಿಕೊಂಡು ನಂತರ ಗರ್ಭಕೋಶ ಏನಿರುತ್ತೆ, ಗರ್ಭಕೋಶದ ಬಾಗಿಲು, ನಾವು ಗರ್ಭಕೋಶದ ಕಂಠ ಬಾಗಿಲು ಅಂತ ಏನು ಹೇಳ್ತೀವಿ, the cervix open ಆಗುತ್ತೆ.
ಹ್ಮ್ hmm
ಸೊ ಓಪನ್ ಆಗಿ ಒಳಗಡೆ ಇರುವಂತಹ ಗರ್ಭಕೋಶದ ಚೀಲ ಅಥವಾ ಪ್ಲಾಸೆಂಟಲ್ ಫ್ಲೂಯಿಡ್ ಅಂತ ಏನು ಹೇಳ್ತೀವಿ, ಅದು ಮೊದಲನೇದಾಗಿ ಅಲಂಟೈಕ್ ಫ್ಲೂಯಿಡ್ ಅಂತ ನಾವೇನು ಹೇಳ್ತೀವಿ, ಅಲಂಟೈಕ್ ಫ್ಲೂಯಿಡ್ ಆಚೆ ಬರುತ್ತೆ.
ಹ್ಮ್ ಹ್ಮ್
ಸೊ ಅದು ಯೂರಿನ್ ಗಂಜಲ ಥರ ಹಳದಿ ಬಣ್ಣದ ನೀರಿನ ಬಣ್ಣದ ಡಿಸ್ಚಾರ್ಜ್ ಮೊದಲು ಬರುತ್ತೆ.
ಹ್ಮ್
ಅದ ನಂತರ ಗೊಣ್ಣೆ ಟೈಪು ಲೋಳೆ ಥರ ಬರುತ್ತದೆ.
ಹ್ಮ್
ಬಂದ ನಂತರ ನೆಕ್ಸ್ಟು ಕರುವಿಗೆ ಜನನ ನೀಡಬೇಕು. ಅಂದರೆ ಮೊದಲು ರಾಸುಗಳಲ್ಲಿ ಏನಾಗುತ್ತೆ ಅಂತ ಅಂದರೆ ಮೊದಲು ತಲೆ ಮತ್ತು ಕಾಲು ಬರುತ್ತೆ, ಇಲ್ಲ ಹಿಂಬದಿಯಿಂದ ಹಿಂದಿನ ಕಾಲುಗಳು ಬರುತ್ತೆ, ಈ ರೀತಿ ಬರುತ್ತೆ.
ಹ್ಮ್ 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 ಹ್ಮ್
ಮೊದಲು ಏನು ಏನು ಬರುತ್ತೆ ಅಂತಂದರೆ ಫಸ್ಟು ಮುಂದೆ ಮುಂದಿನ ಕಾಲುಗಳು ಏನು ಬರ್ತವೆ, ಅದ ನಂತರ ಹೆಡ್ಡು, ತಲೆ ಅಂತ ನಾವು ಹೇಳ್ತೀವಿ, ತಲೆ. ಸೊ ಈ ರೀತಿ ಹಸುಗಳು ಕರುವಿಗೆ ಜನನವನ್ನು ನೀಡ್ತವೆ.
ಹ್ಮ್ ಇದು ಸ್ವಾಭಾವಿಕ ಪ್ರಕ್ರಿಯೆ.
ಇದು ಸ್ವಾಭಾವಿಕ ಪ್ರಕ್ರಿಯೆ.
ಹ್ಮ್ ಈಗ ಮತ್ತೆ ಈ ಕಷ್ಟ ಪ್ರಸವ ಅಂದರೆ ಏನು? ಯಾಕಂತಂದರೆ ನಮ್ಮ ರೈತರು ಸಾಧಾರಣವಾಗಿ ಹಳ್ಳಿಗಾಡಿನಲ್ಲಿ ಸ್ವಾಭಾವಿಕ ಒಂದು ಪ್ರಸವವನ್ನು ಮಾಡ್ತಾರೆ, ಮಾಡಿಸ್ತಾರೆ ಕೂಡ. ಪಶುವೈದ್ಯಕೀಯ ಒಂದು ಸಹಾಯ ಇಲ್ಲದೇ ಇದ್ದಾಗ ಅಥವಾ ಅವರಿಗೆ ಆ ಒಂದು ಸಂದರ್ಭದಲ್ಲಿ ದೊರಕದೇ ಇದ್ದಾಗ. ಆದ್ರೂ ಈಗ ಇತ್ತೀಚಿನ ದಿನಗಳಿಗೆ ಹೇಗೆ ಸಿಸೇರಿಯನ್ ಅಂತ ಆಗ್ತಾ ಇದೆ ಮನುಷ್ಯರಲ್ಲಿ, ಅದೇ ರೀತಿಯಾಗಿ ಪ್ರಾಣಿಗಳಲ್ಲಿ ಕೂಡ ಈ ಒಂದು ಪ್ರಮೇಯ ಆರಂಭ ಆಗಿದೆ ಸರ್. ಸೊ ಇಂಥದ್ರಲ್ಲಿ ತಾವು ಈ ಕಷ್ಟದ ಪ್ರಸವ ಅಂತಂತಂದ್ರೆ ಯಾವ ರೀತಿಯಿಂದ ವ್ಯಾಖ್ಯಾನ ಮಾಡ್ತೀರಿ ಸರ್?
ಕಷ್ಟ ಪ್ರಸವ ಅಂತ ಹೇಳಿದ್ರೆ ಗರ್ಭಾವಧಿ ಮುಗಿದ ನಂತರ ಒಂಬತ್ತು ತಿಂಗಳು ಒಂಬತ್ತು ದಿನ ಆಗಿ ಪ್ರಸವದ ಲಕ್ಷಣಗಳು, ನಾನು ಈವಾಗಲೇ ಹೇಳಿದೆ ಯಾವ ರೀತಿ ಪ್ರಸವದ ಲಕ್ಷಣಗಳು ಕಂಡು ಬರುತ್ತವೆ ಅಂತ.
ಹ್ಮ್
ಈ ತಿನ್ಕೋದಕ್ಕೆ ಶುರು ಮಾಡಿ ನಾವು ಪ್ಲಾಸೆಂಟಲ್ ಫ್ಲೂಯಿಡ್ ಅಂತ ಏನು ಹೇಳ್ತೀವಿ ಅದನ್ನೆಲ್ಲ ಆಚೆ ಬಂದ ಮೇಲೂ ಕೂಡ ಕರು ಆಚೆ ಬರಲಿಲ್ಲ.
ಹ್ಮ್ ಹ್ಮ್
ಸೊ ಕರು ಆಚೆ ಬರಲಿಲ್ಲ ಅಂತಂದರೆ ನಾ ಸ್ವಾಭಾವಿಕವಾಗಿ ನೈಸರ್ಗಿಕವಾಗಿ ಕರುವಿಗೆ ಜನನ ನೀಡಲಿಲ್ಲ ಅಂತಂದರೆ ಅದನ್ನು ನಾವು ಕಷ್ಟ ಪ್ರಸವ ಅಂತ ಹೇಳ್ತೀವಿ.
ಹ್ಮ್ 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 ಹ್ಮ್
ಈ ಕಷ್ಟ ಪ್ರಸವಕ್ಕೆ ಸಾಕಷ್ಟು ಕಾರಣಗಳಿವೆ, ಅವುಗಳನ್ನೇ ಒಂದೊಂದಾಗಿ ನಾನು ಹೇಳ್ತಾ ಹೋಗ್ತೀನಿ.
ಹ್ಮ್ ಹ್ಮ್
ಮೊದಲನೇದಾಗಿ ಫಿಟೋಮೆಟರ್ನಲ್ ಡಿಸ್ಪ್ರಪೋರ್ಷನ್ ಅಂತೀವಿ, ಅಂದರೆ ಕರುಗತ್ತು ಮತ್ತು ತಾಯಿಯಲ್ಲಿ ವ್ಯತ್ಯಾಸಗಳು ಅಂತ ಹೇಳೋದಾದರೆ ಮೊದಲನೇದಾಗಿ ಕರುವಿನ ಗಾತ್ರ ಬಹಳ ದೊಡ್ಡದಾಗಿರುತ್ತೆ.
ಹ್ಮ್ ವ್ಯತ್ಯಾಸಗಳು. ಹ್ಮ್ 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 ಹ್ಮ್
ಬಹಳ ದೊಡ್ಡದು ಅಂತ ಅಂದರೆ ಅಬ್ನಾರ್ಮಲ್ ಕಂಡೀಷನ್ ಅಂತ ಹೇಳ್ತೀವಿ. So oedema of the foetus ಅಂದರೆ ಕರುನೇ ಸಾಕಷ್ಟು ಊತ ಬಂದ್ಬಿಟ್ಟಿರುತ್ತೆ, ಸ ಅಷ್ಟು ದಪ್ಪ ಇರುತ್ತೆ ಅಂತ ಅಂದರೆ ಅದು ಮಡ್ಲಿಂದ ಬಡಲಿಕ್ಕೆ ಸಾಧ್ಯ ಆಗೋದಿಲ್ಲ.
hmm ಹ್ಮ್ ಹ್ಮ್ ಉತ್ತಮ. ಹ್ಮ್ ಹ್ಮ್
ಅದು ಕಂಪ್ಲೀಟ್ ಕಾನ್ಜೆನಿಟಲ್ ಅಂತ ಹೇಳ್ತೀವಿ, ಅಂದರೆ ಜೆನೆಟಿಕ್ ಇಂದ ಬಂದಿರೋ ಅಂಥದ್ದು.
ಹೌದು ಹೌದು. ಹ್ಮ್ ಹ್ಮ್
ಸೊ ಅಂಥ ಸಂದರ್ಭದಲ್ಲಿ ಸ್ವಾಭಾವಿಕ ಪ್ರಸವ ಆಗೋದಿಲ್ಲ. ಇದು ದೊಡ್ಡ ಕರು ಇದ್ದಾಗ ಅಥವಾ ಮಾನ್ಸ್ಟರ್ ಅಂತ ಹೇಳ್ತೀವಿ, ಎರಡು ಕಾಲು, ನಾಲ್ಕು ಕಾಲು, ಎಂಟು ಕಾಲು ಅಥವಾ ಎರಡು ತಲೆ, ಸಯಮಿಸ್ ಅಂತ ಹೇಳ್ತಾರೆ.
ಹ್ಮ್ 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 ದೊಡ್ಡ ಕರು ಇದ್ದಾಗ ಹ್ಮ್ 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 ಓ ಹ್ಮ್
ಸೊ ಕಂಜಾಯಿಂಟ್ ಟ್ವಿನ್ಸ್ ಅಂದರೆ ಒಟ್ಟಿಗೆ ಇರೋದು. ಸೊ ಈ ರೀತಿ ಇದ್ದಾಗ ಕೂಡ ಕರುಗಳಿಗೆ ಸ್ವಾಭಾವಿಕ ಪ್ರಸವ ಆಗಲಿಕ್ಕೆ ಆಗೋದಿಲ್ಲ.
ಹ್ಮ್ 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 ಹ್ಮ್
ಅಂತಹ ಸಮಯದಲ್ಲಿ ಕಷ್ಟ ಪ್ರಸವವನ್ನು ಅನುಭವಿಸ್ತವೆ.
ಹ್ಮ್
ಅದೇ ರೀತಿ ಇನ್ನೊಂದೇನು ಅಂತ ಅಂದರೆ ರಾಸುಗಳಲ್ಲಿ ಈಗ ನಾವು ಪೆಲ್ವಿಕ್ಸ್ ಅಂತ ಏನು ಹೇಳ್ತೀವಿ, ಮಡ್ಲು ಅಂತ ಏನಿರುತ್ತಲ್ಲ ಅದರಲ್ಲಿ ಏನಾದ್ರು ತೊಂದರೆ ಇತ್ತು ಅಂತ ಅಂದರೆ ಅಂತಂದರೆ ಏನೋ ಬಿದ್ದು ಏಟಾಗಿರುತ್ತೆ, ಬೋನ್ ಮುರ್ಕೊಂಡಿರುತ್ತೆ, ಮೂಳೆ ಮುರ್ಕೊಂಡಾಗ ಏನಾಗುತ್ತೆ ಅಲ್ಲಿ ಕ್ಯಾಲಸ್ ಫಾರ್ಮೇಷನ್ ಅಂತ ಹೇಳ್ತೀವಿ.
ಹ್ಮ್ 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 ಹೌದು ಹೌದು. ಹ್ಮ್
ಸೊ ಅದು ಮೂಳೆ ಬೆಳ್ಕೊಂಡಿರೋದ್ರಿಂದ ಕರು ಬರಲಿಕ್ಕೆ ತೊಂದರೆ ಆಗುತ್ತೆ, ಈ ರೀತಿ ತೊಂದರೆ ಆಗುತ್ತೆ.
ಹ್ಮ್ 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 ಇದು ಕೂಡ ಕಾರಣ.
ಇದು ಕೂಡ ಒಂದು ಕಾರಣ.
ಹ್ಮ್ ಹ್ಮ್
ಇನ್ನೊಂದು ಕಾರಣ ಏನು ಅಂತಂದರೆ ಪಡ್ಡೆಗಳಲ್ಲಿ, ಈಗ ಪಡ್ಡೆ ಅಂತ ಅಂದರೆ ನಾವು ಎಕ್ಸಾಂಪಲ್ ಜರ್ಸಿ ಅಂತ ತಗೊಂಡ್ರೆ ಆ ಜರ್ಸಿ ರಾಸುಗಳಿಗೆ ನೀವೇನಾದ್ರು ಹೆಚ್ ಎಫ್ ರಾಸಿನ ಸೆಮನ್ನ ಕೊಡಿಸಿದ್ರೆ ಏನಾಗುತ್ತೆ, ಕರು ದೊಡ್ಡದಾಗಿರುತ್ತೆ.
ಹ್ಮ್ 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 ಹ್ಮ್
ಸೊ ಕರು ದೊಡ್ಡದಾಗಿ ಬೆಳೆಯೋದ್ರಿಂದ ಎಚ್ ಎಫ್ ತಳಿ ದೊಡ್ಡದಾಗಿರೋದ್ರಿಂದ ಜರ್ಸಿ ತಳಿ ಸಣ್ಣದಾಗಿರುತ್ತೆ.
ಹ್ಮ್ ಹ್ಮ್
ಸ್ವಾಭಾವಿಕವಾಗಿ ಹೈನು ರಾಸುಗಳಿಗೆ ಪ್ರಸವ ಮಾಡಲಿಕ್ಕೆ ಆಗಲ್ಲ. ಅದಕ್ಕೆ ಏನು ಮಾಡಬೇಕು ಅಂತ ಪಡ್ಡೆಗಳಲ್ಲಿ ಎಚ್ ಎಫ್ ಆಗಿರಲಿ ಜರ್ಸಿ ಆಗಿರಲಿ ಮೊದಲನೇ ಪ್ರಸವದಲ್ಲಿ ಸೆಮೆನ್ ಕೊಡಿಸ್ಬೇಕಾದ್ರೆ ಕಡಿಮೆ ಗಾತ್ರದ ತಳಿಯ ವೀರ್ಯವನ್ನು ಕೊಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅಂದರೆ ಜರ್ಸಿ ತಳಿಯ ವೀರ್ಯವನ್ನೇ ಕೊಡಬೇಕಾಗತ್ತೆ, ಎಚ್ ಎಫ್ ತಳಿಯನ್ನು ಕೊಡಬಾರ್ದು.
ಹ್ಮ್ ಹ್ಮ್ ಕೊಡ್ಬೇಕಾ? ಹ್ಮ್
ಒಂದು ಎರಡು ಪ್ರಸವ ಆದ ನಂತರಗಳಲ್ಲಿ ಎಚ್ ಎಫ್ ತಳಿಯ ವೀರ್ಯವನ್ನು ಅವರು ಕೊಡಿಸ್ಬೋದು.
ಹ್ಮ್ ಹ್ಮ್
ಈ ರೀತಿ ಆದಾಗಲೂ ಕೂಡ ಪ್ರಸವದ ಸಮಯದಲ್ಲಿ ತೊಂದರೆ ಆಗುತ್ತೆ. ಇನ್ನೊಂದು ಏನಂತ ಹೇಳಿದ್ರೆ, ಪ್ರಸವದ ಸಮಯದಲ್ಲಿ ಏನಾದ್ರು ತೊಂದರೆ ಆಗಿ ಊಟ ಬಿಡೋದು, ಅಂದ್ರೆ ಮೇವನ್ನ ತಿನ್ನೋದು, ನೀರನ್ನ ಕುಡಿಯೋದನ್ನ ಬಿಟ್ಬಿಡ್ತವೆ.
ಬಿಡ್ತೇವೆ.
ಯಾವುದೋ ಒಂದು ತೊಂದರೆ ಆಗಿರುತ್ತೆ, ಸುಸ್ತಾಗಿರುತ್ತೆ, ಅಂತ ಸಮಯದಲ್ಲಿ ಏನಾದ್ರು ಮೇವು ತಿಂದಿಲ್ಲ, ಆಹಾರ ತಿಂದಿಲ್ಲ ಅಂತ ಎಂದಾಗ ನಿಶಕ್ತಿ ಆಗುತ್ತೆ, ಶಕ್ತಿ ಇರೋದಿಲ್ಲ. ಪ್ರಸವ ಆಗ್ಬೇಕು ಅಂತ ಅಂದ್ರೆ ರಾಸುಗಳು ತಿಣುಕ್ಬೇಕು, ಕಷ್ಟಪಡಬೇಕು, ಮುಕ್ಕುರಿಬೇಕು, ಗರ್ಭಕೋಶ ಏನಿರುತ್ತೆ ಅದು ಕೂಡ ಕಾಂಟ್ರಾಕ್ಟ್ ಆಗಬೇಕು. ಕಾಂಟ್ರಾಕ್ಟ್ ಆದಾಗ ಅಷ್ಟೇ ಕರು ತನ್ನ ಸ್ವಾಭಾವಿಕವಾಗಿ ಆಚೆ ಬರಲಿಕ್ಕೆ ಸಹಾಯ ಆಗುತ್ತೆ. ಯಾವಾಗ ಆಹಾರ ಸೇವಿಸೋದಿಲ್ಲ ಅವಾಗ ನಿಶಕ್ತಿಯಿಂದ ತಿಣ್ಕೋದಿಲ್ಲ, ತಿಣುಕ್ದಲ್ಲೇ ಇದ್ದಾಗಲೂ ಕೂಡ ಕರು ಆಚೆ ಬರಲಿಕ್ಕೆ ಆಗೋದಿಲ್ಲ. ನಾವು ಅದಕ್ಕೆ ಯುಟ್ರೈನ್ ಇನರ್ಷಿಯಾ ಅಂತ ಹೇಳ್ತೀವಿ. ಸೊ ಈ ರೀತಿ ತೊಂದರೆ ಆದಾಗಲೂ ಕೂಡ ಪ್ರಸವದ ಸಮಯದಲ್ಲಿ ರೈತರು ಅದಕ್ಕೆ ಸಾಕಷ್ಟು ಪೌಷ್ಟಿಕಾಂಶದ ಆಹಾರವನ್ನು ಕೊಡಬೇಕಾಗುತ್ತದೆ, ಕ್ಯಾಲ್ಸಿಯಂ ಅನ್ನ ಕೊಡಬೇಕಾಗುತ್ತದೆ. ಅದೇ ರೀತಿ ಅ- ಅವುಗಳಿಗೆ ಸಾಕಷ್ಟು ಗಮನ ಹರಿಸಿ ಮೇವಾಗ್ಲಿ ಕಾನ್ಸಂಟ್ರೇಟ್ಸ್ ಆಗಲಿ ಅವುಗಳಿಗೆ ನೀಡಬೇಕಾಗುತ್ತೆ.
ಈಗ ಡಾಕ್ಟ್ರೇ, ಈ ಒಂದು ಪರಿಸ್ಥಿತಿಯಿಂದ ಹೊರಗೆ ಬರ್ಬೇಕಂತಂದ್ರೆ ಅವರಿಗೆ ಮುಖ್ಯವಾಗಿ ಮುನ್ಸೂಚನೆಯಾಗಿ ಅವ್ರು ಏನು ಮಾಡ್ಬೇಕಂತ ಹೇಳ್ತೀರಿ? ಈಗಾಗಲೇ ಹೇಳ್ತಾ ಇದ್ದೀರಿ ತಾವು, ಎಲ್ಲ ಸಮತೋಲನ ಆಹಾರ ಕೊಡಬೇಕು, ಪೌಷ್ಟಿಕ ಆಹಾರ ಕೊಡಬೇಕಂತ ಹೇಳ್ತಾ ಇದ್ದೀರಿ. ಆದರೆ ಈಗ ಈ ಪ್ರಸವ ಸಮಯದಲ್ಲೇ ಅವರಿಗೆ ಆ, ಈ ಥರದ ಕಷ್ಟಗಳು ಬಂದರೆ, ಬರುವ ಒಂದು ಸಂದರ್ಭನ ಅವ್ರು ಮುನ್ನೆಚ್ಚರಿಕೆವಾಗಿ ಯಾವ ರೀತಿಯಿಂದ ಅವರು ನಿಭಾಯಿಸ್ಬೋದು ಸರ್? ಅವರು ಈ ತಿಳ್ಕೊಂಡ್ಬಿಟ್ಟು ಅಂದರೆ ಕಷ್ಟದ ಪ್ರಸವ ಆಗುತ್ತೆ ಅಂತ ಅನ್ನೋ ಒಂದು ಆ, ಇದಕ್ಕೆ ಬಂದರೆ ಸರ್.
ಆಗುತ್ತೆ ಅಂತಂದ್ರೆ ಹೈನು ರಾಸುಗಳನ್ನ ಅವರು ಗಮನಿಸಬೇಕಾಗತ್ತೆ. ಅವು ತಿಣುಕ್ತಾ ಇದಾವ, ಮೇವು ತಿಂತಾ ಇದೆಯಾ, ಮೇವು ತಿನ್ನೋದ್ ಬಿಟ್ಟದವ, ನೀವು ಆಹಾರದ ಪ್ರಮಾಣ ಎಷ್ಟು ಹಾಕಿದೆ, ಅವು ತಿನ್ಕೊಂಡಿದ್ಯಾ, ಸಾಕಷ್ಟು ನೀರು ಕುಡಿತಾ ಇದೆಯಾ, ಗಂಜಲ ಮಾಡ್ತಾ ಇದೆಯಾ, ತಿಣುಕ್ತಾ ಇದೆಯಾ, ತಿಣ್ಕೋದಕ್ಕೆ ಏನಾದ್ರು ತೊಂದರೆ ಇದೆಯಾ, ಅಥವಾ ಅದಕ್ಕೆ ಮುಂಚೆ ಏನಾದ್ರು ಕಾಯಿಲೆ ಇತ್ತಾ, ಅವನ್ನೆಲ್ಲ ಗಮನಿಸ್ಬೇಕಾಗತ್ತೆ. ಸೊ ಇವನ್ನೆಲ್ಲ ಗಮನಿಸಿದಾಗ ನಿಮಗೆ ಗೊತ್ತಾಗುತ್ತೆ ಹ- ಹೈನು ರಾಸು ಪ್ರಸವದ ಸಮಯದಲ್ಲಿ ಸುಸ್ತಾಗಿದೆಯಾ ಅಂತ. ಈ ಸುಸ್ತಾಗಿದೆ ಅಂತ ಅಂದ ಸಮಯದಲ್ಲಿ ನಮ್ಮ ಅದಕ್ಕೆ ಎನರ್ಜಿ ಬೇಕಾಗುತ್ತೆ. ಎನರ್ಜಿ ಬೇಕು ಅಂತಾಗ ಪಶುವೈದ್ಯರನ್ನ ಕಂಡಾಗ ಅವ್ರಿಗೂ ಗ್ಲೂಕೋಸ್ ಹಾಕ್ತಾರೆ, ಬಾಟ್ಲ್ ಹಾಕ್ತಾರೆ, ಕ್ಯಾಲ್ಸಿಯಂ ಹಾಕ್ತಾರೆ. ಅವನ್ನೆಲ್ಲ ಹಾಕಿದಾಗ ಸ್ವಲ್ಪ ರ- ಹೈನು ರಾಸಿಗೆ ಶಕ್ತಿ ಬರುತ್ತೆ. ಅದ್ರ ಏನು
ಪ್ರಸವ ಸಮಯದಲ್ಲಿ ಯಾವುದೇ ತೊಂದರೆ ಆಗೋದಿಲ್ಲ.
ಆಗೋದಿಲ್ಲ. ಇನ್ನೂ ಒಂದು ಏನಂತ ಅಂದ್ರೆ, ಈ ನಾನು ಹೇಳಿದೆ ಆವಾಗಲೇ ಲೋಡೆ ಈ ತರ ಬರ್ತಾ ಇರುತ್ತೆ, ಇವನ್ನೆಲ್ಲ ಅವ್ರು ಗಮನಿಸ್ಬೇಕು. ಮುಕ್ಕುರಿತಾ ಇರುತ್ತೆ, ತಿಣುಕ್ತಾ ಇರುತ್ತೆ, ಸಡನ್ ಆಗಿ ನಿಂತೇ ಹೋಗ್ಬಿಡುತ್ತೆ, ತಿಣ್ಕೋದ್ ನಿಲ್ಲಿಸ್ಬಿಡುತ್ತೆ. ತಿಣ್ಕೋದ್ ನಿಲ್ಸಿ ಆಹಾರ ಬಿಡೋದ್ ನಿಂತ್ಬಿಡುತ್ತೆ. ಏನಾಗುತ್ತೆ, ಇದು ಏನಕ್ಕೋ ತಿಣುಕ್ತಿದೆ, ಹೊಟ್ಟೆ ನೋವಿದೆ, ಏನೋ ತಿಣುಕ್ತಿರ್ಬೋದು ಅಂತ ಅನ್ಕೊಂಡು ಸುಮ್ಮನೆ ಆಗ್ಬಿಡ್ತಾರೆ ಕೆಲವರು. ಹಿಂದೆ ಮಡ್ಲಲ್ಲಿ ಬರ್ತಿರೋಂತಹ ಬಿಳಿ ರೀತಿಯ ಗೊಂಡನ ಸರ್ವೈಕಲ್ ಸೀಲ್ ಅಂತ ಹೇಳಿದೆ, ಅದನ್ನ ಗಮನಿಸೋದಿಲ್ಲ ಕೆಲವರು. ಮಡ್ಲು ಸಡ್ಲ ಆಗಿರೋದು, ಕೆಚ್ಚಲು ಬಿಟ್ಟಿರೋದು, ಅವನ್ನೆಲ್ಲ ಗಮನಿಸ್ಬೇಕು. ಯಾವಾಗ ಈ ರೀತಿ ಅಂಶಗಳನ್ನ ಅವ್ರು ಗಮನಿಸದಲ್ಲೇ ಸುಮ್ಮನೆ ಆಗ್ಬಿಡ್ತಾರೆ, ಬೇರೆ ಯಾವ್ದೋ ಕಾರಣಕ್ಕೆ ತಿಣುಕ್ತಾ ಇದೆ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರೆ. ಅವಾಗ ಏನಾಗುತ್ತೆ, ಕರು ಒಳಗಡೆ ಸತ್ತೋಗುತ್ತೆ, ಸತ್ತು ಆಚೆ ಬರ್ಲಿಕ್ಕೆ ಆಗೋದಿಲ್ಲ. ಅ- ಇನ್ನೂ ಸಾಕಷ್ಟು ಕಾರಣಗಳಿವೆ. ಸೊ ಇದೇ ರೀತಿ ನಾನು ಹೇಳ್ತಾ ಹೋಗೋದಾದ್ರೆ, ಇನ್ನೊಂದು ಇದಕ್ಕೆ ಮುಖ್ಯವಾದ ಕಾರಣ ಅಂದ್ರೆ ಗರ್ಭಕೋಶದ ಟಾರ್ಷನ್, ಯುಟ್ರೈನ್ ಟಾರ್ಷನ್ ಅಂತ ಹೇಳ್ತೀವಿ. ಗರ್ಭಕೋಶ ಒಳಗಡೆನೆ ತಿರ್ಕೊಂಡ್ಬಿಡುತ್ತೆ.
ಈ ರೀತಿ ತಿರುಕೊಂಡಾಗ ಏನಾಗುತ್ತೆ ಅಂತಂದರೆ ಕರು ಮುಕ್ಕುರಿತಾ ಇರ್ತವೆ, ಲೊಳೆ ಬರುತ್ತೆ, ಮುಕ್ಕುರಿಯೋದು ನಿಲ್ಲಿಸ್ಬಿಡುತ್ತೆ ನಿಲ್ಲಿಸ್ಬಿಡುತ್ತೆ ಮತ್ತೆ ಯಾಕೆಂದರೆ ಗರ್ಭಕೋಶ ಒಳಗಡೆ ತಿರ್ಕೊಂಡ್ಬಿಟ್ಟಿರುತ್ತೆ. ಸೊ ಈ ತಿರ್ಕೊಂಡಿದ್ದಾಗ ಕರು ಆಚೆ ಬರಲಿಕ್ಕೆ ಸಾಧ್ಯನೇ ಇಲ್ಲ. ಈ ರೀತಿ ಸಮಯದಲ್ಲಿ ಏನಾಗುತ್ತೆ ಅಂತಂದರೆ ಕೆಚ್ಚಲು ಡ್ರೈ ಆಗ್ತಾ ಹೋಗುತ್ತೆ, ದಪ್ಪ ಇದ್ದಿದ್ದು ಸಣ್ಣಗಾಗ್ತಾ ಬರುತ್ತೆ. ಸೊ ಈ ರೀತಿ ಎಲ್ಲ ಆದಾಗ ಯಾವಾಗ ಅದು ತಿಣ್ಕೊಂಡು ನಿಲ್ಲಿಸ್ಬಿಡುತ್ತೆ, ಡಿಸ್ಚಾರ್ಜ್ ಏನೂ ಬರ್ತಾ ಇಲ್ಲ, ಉಚ್ಚೆ ಬಟ್ಲು ಬಂದಿಲ್ಲ ಆಚೆ ಅಂದಾಗ ತಕ್ಷಣ ಪಶುವೈದ್ಯರನ್ನ ತೋರಿಸಿ ಹೊರಗಡೆ ಗರ್ಭಕೋಶ ತಿರುಗಿದೆ ಅನ್ನೋದನ್ನ ಪರೀಕ್ಷೆ ಮಾಡಿಸ್ಬೇಕಾಗುತ್ತೆ. ಒಂದು ವೇಳೆ ಗರ್ಭಕೋಶ ತಿರುಗಿದೆ ಅಂತ ಆದರೆ ಸೊ ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಇದೆ. ನಾವು ಅದಕ್ಕೆ ಡಿಟಾರ್ಷನ್ ಮೆಥಡ್ ಅಂತ ಹೇಳ್ತೀವಿ. ಈ ರೀತಿ ಡಿಟಾರ್ಷನ್ ಮೆಥಡಲ್ಲಿ ನಾವು ರಿಲೀವ್ ಮಾಡ್ತೀವಿ. ಆಗಲಿಲ್ಲ ಅಂತ ಸ ಅಂದಲ್ಲಿ ನಾವು ಸಿಸೇರಿಯನ್ ಅಂತ ಏನು ಹೇಳ್ತೀವಿ, ಸಿಸೇರಿಯನ್ ಮಾಡಿ ಕರುನ ತೆಗಿಬೇಕಾಗತ್ತೆ. ಇದು ಒಂದು ಕಾರಣ, ಗರ್ಭಕೋಶ ಏನು ತಿರ್ಕೊಳ್ಳುತ್ತೆ ಅಂತ ಹೇಳಿದ್ನಲ್ಲ, ಇದು ಒಂದು ಕಾರಣ.
ಇದು ಒಂದು
ಅದೇ ರೀತಿ ಇನ್ನೊಂದು ಏನಾಗುತ್ತೆ ಅಂತಂದ್ರೆ ರೈತರುಗಳು ಏನು ಮಾಡ್ತಾರೆ ಅಂತಂದ್ರೆ ಕಾಲು ಬಂದಿರುತ್ತೆ, ಕಾಲು ಬಂದಿದ ತಕ್ಷಣ ಏನು ಮಾಡ್ಬಿಡ್ತಾರೆ ಅಂತಂದ್ರೆ ಎಳಿಲಿಕ್ಕೆ ಸ್ಟಾರ್ಟ್ ಮಾಡ್ಬಿಡ್ತಾರೆ.
ಹೌದು ಹೌದು ಹೌದು.
ತಲೆ ಬರ್ದಲೆ ಯಾವುದೇ ಕಾರಣಕ್ಕೂ ಕಾಲನ್ನ ಎಳಿಯಕ್ಕೆ ಹೋಗ್ಬಾರ್ದು. ತಲೆ ಬಂದಿಲ್ಲ ಅಂತಾರೆ ನೀವು ಕಾಲು ಎಳೆದ್ರೆ ಏನಾಗುತ್ತೆ, ಒಳಗಡೆನೆ ಕತ್ತು ಬಲಗಡೆಗೆ ಎಡಗಡೆಗೆ ತಿರ್ಕೊಬಿಡುತ್ತೆ, ಬರೀ ಕಾಲು ಮಾತ್ರ ಬರುತ್ತೆ, ಸಿಕ್ಕಾಕೊಂಡ್ಬಿಡುತ್ತೆ, ತಲೆ ಮುಂದೆ ಬರೋದಿಲ್ಲ. ಯಾವುದೇ ಕಾರಣಕ್ಕೂ ಕಾಲು ಬಂದಿದೆ ಅಂತ ಹೇಳಿ ಎಳೆಯೋಕೆ ಹೋಗ್ಬಾರ್ದು. ತಲೆ ಬಂದಿದೆಯಾ ಅಂತ ಗಮನಿಸಬೇಕು. ತಲೆ ಬಂದಿದೆ ಆಚೆ ಇದೆ ಅಂದಾಗ ಎಳಿಬೋದು. ತಲೆ ಬಂದಿಲ್ಲ ಅಂತ ಅಂದ್ರೆ ಎಳೆದ್ರೆ ತಲೆ ಏನಾಗುತ್ತೆ, ತಿರ್ಕೊಂಡ್ಬಿಡುತ್ತೆ, ತಿರುಕೊಳ್ಳುತ್ತೆ, ಕೆಳಕ್ಕೆ ಅಥವಾ ಬಲಕ್ಕೆ ಎಡಕ್ಕೆ ಅಥವಾ ಕೆಳಗೆ ತಿರ್ಕೊಳ್ಳುತ್ತೆ. ಕಷ್ಟ ನೀವು ಎಷ್ಟು ಹೇಳಿದ್ರು ಬರೋದಿಲ್ಲ. ಅವಾಗ ಏನಾಗುತ್ತೆ, ಉಚ್ಚೆ ಬಟ್ಲು ಮತ್ತೆ ಅಮ್ನಿಯೋಟಿಕ್ ಫ್ಲೂಯಿಡ್ ಅಂತ ನೀವೇನು ಹೇಳ್ತೀವಿ ಅವೆಲ್ಲ ಡಿಸ್ಚಾರ್ಜ್ ಹೋಗುತ್ತೆ, ಕರು ಬರಲಿಕ್ಕೆ ಸಾಧ್ಯ ಆಗೋದಿಲ್ಲ, ಖಂಡಿತ ಖಂಡಿತ ಖಂಡಿತ.
ಮರಣ ಹೊಂದೋ ಕೂಡ ಸಂದರ್ಭ ಇರುತ್ತೆ ಅಂತ ಹೇಳ್ತೀರಾ? ಹ್ಮ್ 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 ಹ್ಮ್
ಅದೇ ರೀತಿ ಉಚ್ಚೆ ಬಟ್ಲು ಏನಿದೆ ಅದು ಒಡೆದಾಗ ಒಡೆದಿದ ತಕ್ಷಣ ಕರು ಆಚೆ ಬಂದ್ಬಿಡ್ಬೇಕು. ಬರಲಿಲ್ಲ ಅಂತ ಏನಾಗುತ್ತೆ ಅಂತಂದರೆ ಆ ಫ್ಲೂಯಿಡ್ ಮ್ಯೂಕಸ್ ಎಲ್ಲ ಏನಾಗುತ್ತೆ, ಅದು ಕರು ಒಳಗೆ ಶ್ವಾಸಕೋಶದ ಒಳಗೆ ಹೋಗುತ್ತೆ, ಕರು ಸತ್ತೋಗುತ್ತೆ.
ಹ್ಮ್ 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 ಹ್ಮ್
ಅದೇ ರೀತಿ ಕರು ಸತ್ತೋದ್ರೆ ಕೊಳಿತಾ ಹೋಗುತ್ತೆ, ಇನ್ಫೆಕ್ಷನ್ ಆಗ್ತಾ ಹೋಗುತ್ತೆ, ಕೊಳಿತಾ ಹೋಗುತ್ತೆ. ಈ ರೀತಿ ಹೌದು ಹೌದು ಪರಿಣಮಿಸುತ್ತೆ.
ತಾಯಿಯು ಕೂಡ ಅದು ಮಾರಣಾಂತಿಕವಾಗಿ ಪರಿಣಮಿಸ್ತದೆ. ಹಾ ಹಾ
ಅದಕ್ಕೋಸ್ಕರ ಈ ರೀತಿಯ ಅಂಶಗಳನ್ನೆಲ್ಲ ಗಮನಿಸಿ ಸೂಕ್ತವಾದ ಸಮಯದಲ್ಲಿ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡಿಸ್ಬೇಕಾಗತ್ತೆ. ಸೊ ಈ ರೀತಿ ಸೂಕ್ತವಾದ ಚಿಕಿತ್ಸೆಯನ್ನು ಕೊಡಿಸ್ಲಿಲ್ಲ ಅಂತಂದರೆ ಕರುವಂತೂ ಸಾಹಿತ್ಯ, ಅದೇ ರೀತಿ ಹೈನು ರಾಸುಗಳು, ತಾಯಿ ರಾಸುಗಳು ಕೂಡ ಮರಣ ಹೊಂದುವ ಸಾಧ್ಯತೆ ಹೆಚ್ಚಾಗಿರುತ್ತೆ.
ಹ್ಮ್ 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 ಹೆಚ್ಚಾಗಿರುತ್ತೆ ಅಂತ ಹೇಳ್ತೀರಾ.
ಹೌದು.
ಈಗ ನಿರ್ವಹಣಾ ಕ್ರಮಕ್ಕೆ ಬಂದ್ರೆ ಈಗ ಹೇಳ್ತಾ ಇದ್ದೀರಿ ತಾವು, ಆದ್ರೂ ವೈಜ್ಞಾನಿಕವಾಗಿ ಯಾವ ರೀತಿಯಿಂದ ನೀವು ನಿರ್ವಹಣೆ ಮಾಡ್ಬೇಕಂತ ಹೇಳ್ತೀರಾ ಸರ್?
ವೈಜ್ಞಾನಿಕ ನಿರ್ವಹಣೆ ಅಂತ ಹೇಳಿದ್ರೆ ರಾಸುಗಳನ್ನು ಗಮನಿಸಬೇಕು, ಪ್ರಸವದ ಸಮಯದ ಲಕ್ಷಣಗಳನ್ನ ನೋಡಬೇಕು, ಉಚ್ಚೆ ಬಟ್ಲು ಒಡೆದಿದೆಯಾ ಅಂತ ನೋಡಬೇಕು. ಒಡೆದಿದ ತಕ್ಷಣ ಏನಾಗುತ್ತೆ ಅಂತಂದರೆ ಕರು ಬರ್ತಿದೆಯಾ ಅಂತ ಗಮನಿಸಬೇಕು, ಕಾಲು ಬಂದಿದೆಯಾ ತಲೆ ಬಂದಿದೆಯಾ ಅಂತ ಗಮನಿಸಬೇಕು.
ಹ್ಮ್ ಹ್ಮ್
ಗಮನಿಸಿ ಅದು ಬಂದಿದೆ ಅಂದಾಗ ಎಳಿಬೇಕು. ಇನ್ ಕೇಸ್ ಬಂದಿಲ್ಲ ಅಂತ ಅಂದರೆ ತಕ್ಷಣ ಪಶುವೈದ್ಯರನ್ನು ಕಾಂಟ್ಯಾಕ್ಟ್ ಮಾಡಿ ಅವ್ರನ್ನ ಸಲಹೆಯನ್ನು ಪಡೆದು ಅವ್ರನ್ನ ಕರೆಸಿ ಚೆಕ್ ಮಾಡಿಸಿ ಕರುನ ತೆಗ್ಸ್ಲಿಕ್ಕೆ ಇದು ಮಾಡಬೇಕು.
ಹ್ಮ್ ಹ್ಮ್
ಆದಾಗ್ಯೂ ಕೂಡ ಕರು ಬರ್ತಾ ಇಲ್ಲ ಅಂತ ಅಂದರೆ ಬೇರೆ ಆಪ್ಷನ್ ಇರೋದಿಲ್ಲ, ಕರು ತೆಗಿಲೇಬೇಕು ಅಂತ ಅಂದಾಗ ಸಿಸೇರಿಯನ್ ಮಾಡಬೇಕಾಗುತ್ತೆ.
ಹ್ಮ್ ಹ್ಮ್
ನಮ್ಮ ಪಶುವೈದ್ಯಕೀಯ ಕಾಲೇಜಿನಲ್ಲಿ ಸಿಸೇರಿಯನ್ ಸೌಲಭ್ಯ ಕೂಡ ಅವೈಲೇಬಲ್ ಇದೆ ಇದೆ ನಾವು ಕೂಡ ಶಸ್ತ್ರಚಿಕಿತ್ಸೆಯನ್ನು ಮಾಡಿ ಕರುನ ತೆಗಿತೀವಿ.
ಇದೆ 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 ಅಂತ ಹೇಳ್ತೀರಾ?
ಅದೇ ರೀತಿ ಸ್ವಾಭಾವಿಕವಾಗಿ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ತಿರ್ಕೊಂಡಿರೋದು, ಅಡ್ಡ ತಿರ್ಕೊಂಡಿರೋದು, ತಲೆ ತಿರ್ಕೊಂಡಿರೋದು, ಕಾಲು ಬಂದಿಲ್ಲ, ಈ ರೀತಿ ಯಾವುದೇ ರೀತಿಯ ತೊಂದರೆ ಇದ್ದರೂ ಕೂಡ ನಾವು ಅದನ್ನು ಸರಿಪಡಿಸಿ ಸ್ವಾಭಾವಿಕವಾಗಿಯೂ ಕೂಡ ಡೆಲಿವರಿ ಮಾಡಲಿಕ್ಕೆ ಅನುಕೂಲ ಮಾಡಿಕೊಡ್ತೀವಿ.
ಹ್ಮ್ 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 ಅನುಕೂಲ ಮಾಡಿಕೊಡ್ತೀರಾ? ಹ್ಮ್
ಮೊದಲನೇದಾಗಿ ನಾವು ಸ್ವಾಭಾವಿಕವಾಗಿ ಕರು ತೆಗಿಲಿಕ್ಕೆ ನೋಡ್ತೀವಿ.
ಹಾಂ ಹ್ಮ್
ಯಾವಾಗ ಅದು ಆಗೋದಿಲ್ಲ ಅಂತ ಅಂದ ಸಮಯದಲ್ಲಿ ನಾವು ಸಿಸೇರಿಯನ್ ಅಂತ ಏನು ಹೇಳ್ತೀವಿ, ಶಸ್ತ್ರಚಿಕಿತ್ಸೆ ಮಾಡಿ ಕರುನ ತೆಗಿತೀವಿ.
ಮೂಲಕ ಹ್ಮ್
ಆ ಸೌಲಭ್ಯ ನಮ್ಮ ಪಶುವೈದ್ಯಕೀಯ ಕಾಲೇಜು ಶಿವಮೊಗ್ಗದಲ್ಲಿದೆ.
ಹ್ಮ್ ಹ್ಮ್ ಇದೆ.
ರೈತರುಗಳು ಯಾವುದೇ ರೀತಿಯ ಕಷ್ಟ ಪ್ರಸವದ ಸಮಯ ಆಗಿರ್ಬೋದು ಅಥವಾ ಕರು ಜನನ ಆಗಲಿಕ್ಕೆ ಯಾವುದೇ ರೀತಿಯ ತೊಂದರೆ ಇದೆ ಅಂತಂದರೆ ನಮ್ಮ ಪಶುವೈದ್ಯಕೀಯ ಸ್ತ್ರೀರೋಗ ಹಾಗೂ ಪ್ರಸೂತಿಶಾಸ್ತ್ರ ವಿಜ್ಞಾನ ವಿಭಾಗಕ್ಕೆ ಬಂದರೆ ನಮ್ಮಲ್ಲಿ ಅದನ್ನು ತಪಾಸಣೆ ಮಾಡಿ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ನೀಡಿ ಕರು ತೆಗಿಲಿಕ್ಕೆ ನಾವು ಅನುವು ಮಾಡಿಕೊಡ್ತೇವೆ.
ಹ್ಮ್ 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 ಈಗ ರೈತರು ಎಲ್ಲೋ ಭದ್ರಾವತಿ ತಾಲೂಕಿನ ಯಾವುದೋ ಒಂದು ಮೂಲೆಯಿಂದ ತಮಗೆ ಕರೆ ಮಾಡಿದ್ರು ಅಂತ ತಿಳ್ಕೊಳ್ಳಿ, ಸರ್ ಈ ಥರ ಸಮಸ್ಯೆ ಆಗಿದೆ, ನೀವು ಫೋನ್ ಮುಖಾಂತರ ಅವರಿಗೆ ಒಂದು ಸಲಹೆ ಕೊಡೋದು ಮಾಡ್ತೀರಾ ಅಥವಾ ಫೋನ್ ಮುಖಾಂತರ ಸಲಹೆ ಕೊಡೋದು ಒಳ್ಳೇದಲ್ಲ ಅಂತ ಹೇಳ್ತೀರಾ, ಹೇಗೆ?
ಸರ್, ಏನಾಗುತ್ತೆ ಅಂತಂದರೆ ಫೋನ್ ಮುಖಾಂತರ ಸಲಹೆ ನಾವು ಕೊಡ್ಬೋದು.
ಹ್ಮ್
ಅಂದರೆ ಅಲ್ಲಿ ಏನಾಗಿದೆ ಅಂತ ನೋಡಿದ್ರಷ್ಟೇ, ಅದನ್ನು ಪರೀಕ್ಷೆ ಮಾಡಿದಾಗಷ್ಟೇ ನಾವು ಅದಕ್ಕೆ ಸೂಕ್ತವಾದ ಚಿಕಿತ್ಸೆ ಕೊಡಬೇಕಾಗತ್ತೆ.
ವಿಡಿಯೋ ಕಾಲ್ ಮುಖಾಂತರ ಏನಾದರೂ ಅವರು
ಸರ್, ವಿಡಿಯೋ ಕಾಲ್ ಮುಖಾಂತರ ನಮ್ಗೆ ಹೊರಗಡೆಯಿಂದ ಕಾಣುತ್ತೆ, ಒಳಗಡೆ ಕರು ತಿರ್ಕೊಂಡಿದೆಯೋ, ಹೆಂಗೆ ತಿರ್ಕೊಂಡಿದೆ, ಕಾಲು ಅಡ್ಡ ಬಂದಿದೆಯೋ, ತಲೆ ತಿರ್ಕೊಂಡಿದೆಯೋ ಅವು ಗೊತ್ತಾಗೋದಿಲ್ಲ.
ಹ್ಮ್ ಹೌದು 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 ಹಾಂ ಹಾಂ ಹೌದು, ಗೊತ್ತಾಗೋದಿಲ್ಲ ಗೊತ್ತಾಗೋದಿಲ್ಲ. ಹ್ಮ್ ಹ್ಮ್
ಯಾವಾಗ ನಾವು ಪರೀಕ್ಷೆ ಮಾಡ್ದಲೇ ಏನನ್ನೂ ಕೂಡ ನಾವು ಇದೇ ರೀತಿ ಆಗುತ್ತೆ ಅಂತ ಹೇಳಲಿಕ್ಕೆ ಬರೋದಿಲ್ಲ.
ಹೌದು ಹೌದು ಹೌದು.
ನಾವು ಜನರಲ್ ಸಲಹೆ ಕೊಡ್ಬೋದು, ಈಗ ಮೇವು ಕೊಡಿ, ಕ್ಯಾಲ್ಶಿಯಂ ಹಾಕಿ, ಎನರ್ಜಿ ಕೊಡಿ, ಡ್ರಿಪ್ ಹಾಕಿಸಿ, ಇಂಥವನ್ನ ಹೇಳ್ಬೋದು.
ಹ್ಮ್ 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 ಹ್ಮ್
ಆದರೆ ಪರೀಕ್ಷೆ ಮಾಡ್ದಲೇ ಇದು ಹಿಂಗೆ ಆಗಿದೆ, ಇದನ್ನು ಹಿಂಗೆ ಮಾಡಬೇಕು ಅಂತ ಹೇಳೋದು ಕಷ್ಟ ಆಗುತ್ತೆ.
ಅಲ್ಲ, ತುರ್ತು ಸಮಯದಲ್ಲಿ ಈಗ ಅವರಿಗೂ
ಅಲ್ಲಿ ತುರ್ತು ಸಮಯದಲ್ಲಿ ಅಂತಂದರೆ ಸಮೀಪದಲ್ಲಿರುವ ಯಾರು ಪಶುವೈದ್ಯರನ್ನು ಅವರು ಕಾಂಟ್ಯಾಕ್ಟ್ ಮಾಡಿದ್ರೆ ಪಶುವೈದ್ಯರು ಅದನ್ನು ಪರೀಕ್ಷೆ ಮಾಡಿ ಸರ್ ಈ ಥರ ಆಗಿದೆ ಅಂತ ನಮಗೆ ಗಮನಕ್ಕೆ ತಂದರೆ ನಾವು ಅವ್ರಿಗೆ ಸಲಹೆಗಳನ್ನ ಕೊಡ್ತೀವಿ.
ಹ್ಮ್ ಹ್ಮ್
ಅವ್ರು ಏನಾಗಿದೆ ಅಂತ ಕರೆಕ್ಟಾಗಿ ನೋಡಿ ನಮ್ಗೆ ಹೇಳ್ತಾರೆ.
ಹೇಳ್ತಾರೆ.
ಅದಕ್ಕೆ ಸೂಕ್ತವಾದ ಸಲಹೆಗಳನ್ನು ಅದನ್ನು ನೋಡ್ಬಿಟ್ಟು ನಾವು ಅವ್ರಿಗೆ ಹೇಳ್ತೀವಿ.
ಹ್ಮ್
ಅವರು ಇರೋ ಜಾಗದಲ್ಲೇ ಅದನ್ನು ಪ್ರಸವನ ಮಾಡಿಸ್ಕೋಬೋದು.
ಮಾಡಿಸ್ಬೋದು ಅಂತ ಹೇಳ್ತಾರೆ.
ಸಾಕಷ್ಟು ಪಶುವೈದ್ಯರು ಈಗಾಗಲೇ ಎಲ್ಲ ಮಾಡ್ತಾ ಇದ್ದಾರೆ.
ಹ್ಮ್ ಹ್ಮ್ ಹ್ಮ್
ಆದರೂ ಕೂಡ ಏನಾದ್ರು ಒಂದು ಒಪಿನಿಯನ್ ಅಂತ ಹೇಳ್ತೇವೆ, ಸೆಕೆಂಡ್ ಒಪಿನಿಯನ್ ಅಂತ ಇರುತ್ತೆ.
ಹ್ಮ್ ಹೌದು ಹೌದು ಹೌದು.
ಅದನ್ನು ಒಪಿನಿಯನ್ನ ತಗೊಳ್ಳಿಕ್ಕೆ ಕೂಡ ಅವರು ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಮತ್ತೆ ಏನಾದರೂ ಹೇಳಕ್ಕೆ ಇಷ್ಟ ಇದೆಯಾ ಸರ್ ಈ ಒಂದು ಕಷ್ಟ ಪ್ರಸವ ಕುರಿತು ಮತ್ತೆ ಪ್ರಸವ ಕುರಿತು ಸ್ವಾಭಾವಿಕವಾಗಿ ನಮ್ಮ ರೈತರಿಗೆ ಕೊನೆಯದಾಗಿ ಸಾರಾಂಶ ರೂಪದಲ್ಲಿ?
ಸಾರಾಂಶ ರೂಪದಲ್ಲಿ ಹೇಳಬೇಕು ಅಂತ ಅಂದರೆ ಒಂಬತ್ತು ತಿಂಗಳು ಒಂಬತ್ತು ದಿನ ಮುಗಿದ ತಕ್ಷಣ, ಮುಗ್ದಿದೆ ಅಂತಂದರೆ ಒಂಬತ್ತು ತಿಂಗಳು ಮುಗ್ದಿದ ತಕ್ಷಣ ಕೊನೆ ಒಂಬತ್ತು ದಿನ ಏನಿರುತ್ತೆ, ಹೈನು ರಾಸುಗಳನ್ನ ನೀವು ಸಾಕಷ್ಟು ಚೆನ್ನಾಗಿ ನೋಡ್ಕೋಬೇಕಾಗತ್ತೆ.
ಹ್ಮ್ ಹ್ಮ್
ಅವು ಮಲಗೋ ಜಾಗದಲ್ಲಿ ಬೆಡ್ಡಿಂಗ್, ಹುಲ್ಲಿನ ಹಾಸಿಗೆಯನ್ನು ಕೊಡಬೇಕಾಗತ್ತೆ, ಅದಕ್ಕೆ ಸಮತೋಲನ ಆಹಾರವನ್ನು ನೀಡಬೇಕಾಗತ್ತೆ, ಕ್ಯಾಲ್ಶಿಯಮನ್ನು ನೀಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಅದೇ ರೀತಿ ನಾನು ಹೇಳಿದ ಲಕ್ಷಣಗಳೇನಿದೆ, ಮಡ್ಲು ಸಡಿಲ ಆಗೋದು, ತಿಣುಕೋದು, ಈ ಲಕ್ಷಣಗಳನ್ನು ಬಹಳ ಗಮನವಿಟ್ಟು ನೋಡಬೇಕಾಗತ್ತೆ.
ಹ್ಮ್ ಹ್ಮ್ ಹ್ಮ್
ಉಚ್ಚೆ ಬಟ್ಲು ಒಡೆತು ಅಂದಿದ ತಕ್ಷಣ ಇಮ್ಮಿಡಿಯೇಟಾಗಿ ಕರು ತೆಗಿಬೇಕಾಗತ್ತೆ. ಕರು ತೆಗಿಲಿಲ್ಲ ಅಂತಂದರೆ ಕರು ಸತ್ತೋಗೋ ಪ್ರಮೇಯ ಇರುತ್ತೆ. ಅದೇ ರೀತಿ ಅದನ್ನು ಹಾಗೆ ಬಿಟ್ಬಿಟ್ರೆ ತಿಣುಕ್ತಾ ಇದೆ, ಕರು ಬರ್ತಾ ಇಲ್ಲ ಅಂತಂದರೆ ಒಳಗೆ ಗರ್ಭಕೋಶ ತಿರ್ಕೊಂಡಿರೋ ಸಾಧ್ಯತೆ ಇರುತ್ತೆ.
ಹ್ಮ್ ಹ್ಮ್
ನೀವು ಯಾವುದೇ ಕಾರಣಕ್ಕೂ ಐದು ದಿನ, ಹತ್ತು ದಿನ, ಎಂಟು ದಿನ, ಒಂದು ತಿಂಗಳ ತನಕ ಕಾಯಕ್ಕೆ ಹೋಗ್ಬೇಡಿ. ಕಾಯ್ದರೆ ಏನಾಗುತ್ತೆ, ರಾಸುಗಳಿಗೂ ತೊಂದರೆ ಆಗುತ್ತೆ.
ಯಾವಾಗ ನಿಮಗೆ ಉಚ್ಚೆ ಬಟ್ಲು ಲೋಳೆ ಎಲ್ಲ ಬಂದಿದೆ, ಕರು ಹಾಕ್ತಾ ಇಲ್ಲ ಅಂತ ಅಂದಾಗ ತಕ್ಷಣ ನೀವು ಪಶುವೈದ್ಯರನ್ನು ಕರೆಸಿ ತೋರಿಸಿ ಏನಾಗಿದೆ ಅಂತ ಪರೀಕ್ಷೆ ಮಾಡಿಸಿ, ಪರೀಕ್ಷೆ ಮಾಡಿದ ನಂತರ ಅದಕ್ಕೆ ಸೂಕ್ತವಾದ ಚಿಕಿತ್ಸೆಯನ್ನು ಪಶುವೈದ್ಯರು ನೀಡ್ತಾರೆ.
ಹ್ಮ್.
ಆದಾಗ್ಯೂ ಕೂಡ ನಿಮಗೆ ತೊಂದರೆ ಆಯಿತು ಅಂತಂದರೆ, ಅಲ್ಲಿ ಆ ಸೌಲಭ್ಯ ಇಲ್ಲ ಅಂತಾರೆ, ನಿಮ್ಗೆ ಯಾರೂ ಸಿಗ್ತಿಲ್ಲ ಅಂದರೆ ಪಶುವೈದ್ಯಕೀಯ ಕಾಲೇಜು ಶಿವಮೊಗ್ಗಕ್ಕೆ ಬನ್ನಿ. ನಮ್ಮ ಪಶುವೈದ್ಯಕೀಯ ಸ್ತ್ರೀರೋಗ ಹಾಗೂ ಪ್ರಸೂತಿಶಾಸ್ತ್ರ ವಿಭಾಗದಲ್ಲಿ ಅದಕ್ಕೆ ಯಾವುದೇ ರೀತಿಯ ತೊಂದರೆ ಇದ್ರೂ ಕೂಡ ನಾವು ಅದಕ್ಕೆ ಪರಿಹಾರವನ್ನು ಮಾಡಿಕೊಡ್ತೀವಿ.
ಈಗ ನಿಗದಿತ ಸಮಯ ಅಥವಾ ತಿಂಗಳಕ್ಕಿಂತ ಜಾಸ್ತಿ ಸಮಯ ತೆಗೆದುಕೊಂಡ್ರೆ ಪ್ರಸವ ಆಗಕ್ಕೆ, ಅಂದ್ರೆ ಸ್ವಾಭಾವಿಕವಾಗಿ ಇದು ಕೂಡ ಕಷ್ಟ ಪ್ರಸವದ ಒಂದು ಲಕ್ಷಣ ಅಂತ ಹೇಳ್ತೀರಾ?
ಹೌದು ಹೌದು, ಖಂಡಿತ ಹೌದು. ಅದು ನಾನು ಹೇಳಿದೆ, ಯಾವ ಒಂಬತ್ತು ತಿಂಗಳು ಒಂಬತ್ತು ತಿಂಗಳು ಮುಗ್ದಿಲ್ಲ ಅಂತಂದರೆ ಗರ್ಭಕೋಶ ತಿರ್ಕೊಂಡಿರುತ್ತೆ.
ಹಾ. ಹ್ಮ್. ಹ್ಮ್ ಹ್ಮ್.
ಆವಾಗ ಏನಾಗುತ್ತೆ, ಹತ್ತು ತಿಂಗಳು ಕೂಡ ಆಗ್ಬಿಟ್ಟಿರುತ್ತೆ.
ಹ್ಮ್.
ಆವಾಗ ನಿಮಗೆ ಯಾವುದೇ ಲಕ್ಷಣಗಳು ಕಾಣಲ್ಲ. ನಾನು ಹೇಳಿದೆ ನಿಮಗೆ ಕೆಚ್ಚಲು ದಪ್ಪ ಆಗಿರುತ್ತೆ ಅಂತ.
ಹ್ಮ್.
ಅದು ತಿಣ್ಕೋದಕ್ಕೆ ಶುರು ಮಾಡುತ್ತೆ, ಸುಸ್ತಾಗಿ ತಿಣ್ಕೋದನ್ನ ನಿಲ್ಲಿಸ್ಬಿಡುತ್ತೆ.
ಹ್ಮ್.
ಈ ಕೆಚ್ಚಲು ಏನಿರುತ್ತೆ ಅದು ಹಿಂಗೋಗುತ್ತೆ.
ಹ್ಮ್ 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 ಹ್ಮ್.
ಕೆಚ್ಚಲು ಹಿಂಗೋಗಿದೆ ಅಂತ ಅಂದರೆ, ಸಣ್ಣ ಆಗ್ತಿದೆ ಅಂತ ಅಂದರೆ ಅರ್ಥ ಒಳಗಡೆ ಏನೋ ಖಂಡಿತ ಸಮಸ್ಯೆ ಇದೆ, ಗರ್ಭಕೋಶ ತಿರ್ಕೊಂಡಿರೋ ಸಮಸ್ಯೆ ಖಂಡಿತ ಇರುತ್ತೆ.
ಹ್ಮ್ ಹ್ಮ್ ಹ್ಮ್.
ಸೊ ಅಂಥ ಸಮಯದಲ್ಲಿ ಪರೀಕ್ಷೆ ಮಾಡಲೇಬೇಕಾಗುತ್ತೆ.
ಹ್ಮ್ ಹ್ಮ್ ಹ್ಮ್.
ಪರೀಕ್ಷೆ ಮಾಡಿದ್ರೆ ಅಷ್ಟೇ ಗೊತ್ತಾಗೋದು, ಹೊರಗಿಂದ ಯಾವುದೇ ಕಾರಣಕ್ಕೂ ಲಕ್ಷಣಗಳು ಕಾಣೋದಿಲ್ಲ.
ಆಮೇಲೆ ನಿಗದಿತ ಸಮಯಕ್ಕಿಂತ ಮೊದಲು ಪ್ರಸವ ಆದ್ರೆ ಇದು ಕೂಡ ಕಷ್ಟದ ಒಂದು ಪ್ರಸವ ಅಂತ ಹೇಳ್ತೀರಾ? ಹೇಗೆ?
ನಿಗದಿತ ಸಮಯಕ್ಕಿಂತ ಮುಂಚೆ ಆಗೋದಾದರೆ ಕರುವಿನ ಬೆಳವಣಿಗೆ ಸ್ವಲ್ಪ ಕಡಿಮೆ ಇರುತ್ತೆ.
ಹ್ಮ್.
ಆ ಸಮಯದಲ್ಲಿ ಕಷ್ಟ ಪ್ರಸವ ಕರು ತಿರ್ಕೊಳ್ಳೋದ್ರಿಂದ ಆಗುತ್ತೆ, ಅಥವಾ ಹೈನುರಾಸುಗಳು ತಿಣ್ಕೋದಕ್ಕೆ ಎನರ್ಜಿ ಇಲ್ಲ ಅಂತಂದಾಗ ಆಗುತ್ತೆ.
ಹ್ಮ್.
ಅದರ್ವೈಸ್ ಇಲ್ಲ ಅಂತಂದರೆ ಸ್ವಾಭಾವಿಕವಾಗಿ ಕರುವಿಗೆ ಜನನವನ್ನು ನೀಡ್ತವೆ.
ಆ, ಧನ್ಯವಾದ ಡಾಕ್ಟರ್ ಚೇತನ್ ಶರ್ಮಾಜಿ ಅವರೇ. ಇದುವರೆಗೆ ತಾವು ಈ ಹೈನುರಾಸುಗಳಲ್ಲಿ ಕಷ್ಟ ಪ್ರಸವ ಮತ್ತು ಸ್ವಾಭಾವಿಕ ಪ್ರಸವ ಯಾವ ರೀತಿಯಿಂದ ಆಗುತ್ತೆ, ಏನು ಒಂದು ಕಾರಣಗಳು ಇದಕ್ಕೆ, ಜೊತೆಗೆ ನಿರ್ವಹಣಾ ಕ್ರಮವಾಗಿ ನಾವು ಏನು ಮಾಡಬೇಕು ಮತ್ತು ಮುನ್ನೆಚ್ಚರಿಕೆ ಕ್ರಮವಾಗಿ ನಾವು ಏನು ಸೂಚನೆ ಪಾಲನೆಗಳನ್ನ ಅನುಸರಿಸಬೇಕು ರೈತ ಬಾಂಧವರು ಹೈನುಗಾರಿಕೆ ಮಾಡ್ತಕ್ಕಂಥವ್ರು ಅಂತ ಅನ್ನೋದನ್ನು ತಾವು ಸಂಪೂರ್ಣವಾಗಿ ನಮ್ಮ ರೈತ ಬಾಂಧವರಿಗೆ ತಾವು ತಿಳಿಸ್ಕೊಟ್ಟಿದ್ದೀರಾ. ಭದ್ರಾವತಿ ಆಕಾಶವಾಣಿ ಎಫ್ ಎಂ ಕೇಂದ್ರದಿಂದ ತಮಗೆ ಮತ್ತೊಮ್ಮೆ ಆ, ಧನ್ಯವಾದ. ಮತ್ತು ಹೆಚ್ಚಿನ ಒಂದು ಮಾಹಿತಿ ತಮ್ಮಿಂದ ಪಡೆಯುವುದಾದರೆ, ತುರ್ತು ಸಮಯದಲ್ಲಿ ತಮ್ಮನ್ನು ಸಂಪರ್ಕಿಸುವುದಾದರೆ ತಮ್ಮ ದೂರವಾಣಿ ಸಂಖ್ಯೆ ಕೊಡಿ ಸರ್.
ನನ್ನ ದೂರವಾಣಿ ಸಂಖ್ಯೆ ಎಂಟು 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 ಒಂದು ಎರಡು ಎರಡು ಎಂಟು ಒಂಬತ್ತು ಎಂಟು ಎಂಟು. ಸಂಪರ್ಕಿಸಬೇಕಾಗಿ ತಮ್ಮಲ್ಲಿ ಕೋರುತ್ತೇನೆ. ಧನ್ಯವಾದಗಳು.